ವೀಕ್ಷಕರೇ ನಮಸ್ಕಾರಗಳು. ಪಂಜಾಬ್ ವಿರುದ್ಧದ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರಿಂದ ಕೇವಲ 95 ರನ್ಗೆ ಆಲ್ಔಟ್ ಆಯಿತು RCB. ಇನ್ನು ಬಳಿಕ ಕೋಪಗೊಂಡ ಪ್ರಮುಖ ದಿಗ್ಗಜರು ಇದೀಗ ಸ್ಫೋಟಕ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಟಾಟಾ IPL ಆವೃತ್ತಿಯ 34ನೇ ಪಂದ್ಯದಲ್ಲಿ ನಿನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ RCB ತಂಡದ ಕಳಪೆ ಬ್ಯಾಟಿಂಗ್ನಿಂದ ಮತ್ತೆ ಕೇವಲ 95 ರನ್ಗೆ ಆಲ್ಔಟ್ ಆಯಿತು. ಇನ್ನು ಬಳಿಕ ಕೋಪಗೊಂಡ Sachin Tendulkar, AB de Villiers, Chris Gayle ಅವರು ಇದೀಗ ಆಘಾತಕಾರಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಇದೆಲ್ಲದರ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯುವುದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ ವಿರಾಟ್ ಕೊಹ್ಲಿ ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ನಿನ್ನೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಸೋಲಿಗೆ ಕಾರಣವೇನು ಎಂಬುದನ್ನು ಕಾಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ಇನ್ನು ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಬರುವುದಾದರೆ, ಹೌದು, IPL ಆವೃತ್ತಿಯ 34ನೇ ಪಂದ್ಯದಲ್ಲಿ ನಿನ್ನೆ RCB ತಂಡದ ಬ್ಯಾಟಿಂಗ್ ಲೈನಪ್ ಮತ್ತೆ ಪಂಜಾಬ್ ವಿರುದ್ಧ ಕೊಲಾಪ್ಸ್ ಆಯಿತು. ಹೌದು, ಹಿಂದಿನ ದಾಖಲೆಯಲ್ಲಿ ಕೇವಲ 49 ರನ್ಗೆ RCB ತಂಡವು KKR ವಿರುದ್ಧ ಆಲ್ಔಟ್ ಆಗಿತ್ತು. ಆದರೆ ಇದೀಗ ಮತ್ತೆ ಪಂಜಾಬ್ ತಂಡದ ವಿರುದ್ಧ 95 ರನ್ಗೆ ಆಲ್ಔಟ್ ಆಗಿ ಕೆಟ್ಟ ರೆಕಾರ್ಡನ್ನು ಬರೆದು ಹಾಕಿದೆ. ಆದರೆ ವೀಕ್ಷಕರೇ, ಇದನ್ನು ನೋಡಿದ ಪ್ರಮುಖ ದಿಗ್ಗಜರು ಇದೀಗ ಕೋಪಗೊಂಡಿದ್ದಾರೆ. ಹೌದು, RCB ತಂಡದ ಬಗ್ಗೆ ಮೊದಲನೇದಾಗಿ ಮಾತನಾಡಿದ ಸಚಿನ್ ತೆಂಡೂಲ್ಕರ್ ಅವರು ಹೇಳಿದ್ದು, ನಿನ್ನೆಯ ಪಂದ್ಯದಲ್ಲಿ RCB ತಂಡದ ವರ್ಸ್ಟ್ ದಾಖಲೆಯಾಗಿದೆ. ಹೌದು, ಈ ಒಂದು ತಂಡಕ್ಕೆ ನಾಚಿಕೆ ಆಗಬೇಕು ಮತ್ತು ಮುಂದಿನ ಪಂದ್ಯಗಳಲ್ಲಿ ಇದು ಕಮ್ಬ್ಯಾಕ್ ಮಾಡದಿದ್ದರೆ ಈ ಒಂದು ಟೂರ್ನಿಯಿಂದ ಸಂಪೂರ್ಣವಾಗಿ ಹೊರಬೀಳುತ್ತದೆ. ಹೌದು, ನಿನ್ನೆಯ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರು ಒಂದು ಸ್ಲೋ ಬ್ಯಾಟಿಂಗ್ ಆಡಿದ್ದರೆ ಈ ಒಂದು ಪಂದ್ಯದಲ್ಲಿ ಕಮ್ಬ್ಯಾಕ್ ಮಾಡಬಹುದಿತ್ತು. ಆದರೆ ಎಲ್ಲ ಬ್ಯಾಟ್ಸ್ಮನ್ಗಳು ನಿನ್ನೆ ಚೌಕರ್ಸ್ಗಳಾದರು. ಹೌದು, RCB ತಂಡಕ್ಕೆ ಈ ವರ್ಸ್ಟ್ ದಾಖಲೆಯನ್ನು ನೋಡಿ ನಾಚಿಕೆ ಆಗಬೇಕು. ಇನ್ನು ವೀಕ್ಷಕರೇ, ಬಳಿಕ ಮಾತನಾಡಿದ AB de Villiers ಅವರು ಹೇಳಿದ್ದು, ಸರ್ ನೋಡಿ, ಈ ಒಂದು ಆವೃತ್ತಿಯಲ್ಲಿ ಕೊಹ್ಲಿ ಅವರನ್ನು ಹೊರಗೆ ಇಡಿ. ಹೌದು, RCB ತಂಡವು ವಿರಾಟ್ ಕೊಹ್ಲಿ ಅವರನ್ನು ತೆಗೆದುಹಾಕಿದರೆ ಈ ಒಂದು ಟೂರ್ನಿಯನ್ನು ಸಂಪೂರ್ಣವಾಗಿ ಗೆಲ್ಲಬಹುದು. ಹೌದು, ಇತ್ತೀಚೆಗೆ ಕೊಹ್ಲಿಯವರ ಫಾರ್ಮ್ ಅಷ್ಟು ಒಳ್ಳೆಯದಾಗಿಲ್ಲ ಮತ್ತು ಇವರ ಒಂದು ಸ್ಥಾನದಲ್ಲಿ ಬೇರೆಯವರಿಗೆ ಅವಕಾಶವನ್ನು ಕೊಡಬೇಕು. ಇಲ್ಲವಾದಲ್ಲಿ ಈ ವರ್ಷ RCB ತಂಡವು ಗೆಲ್ಲುವುದು ಅನುಮಾನವೆಂದು AB de Villiers ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ಇನ್ನು ವೀಕ್ಷಕರೇ, ಮೂರನೇದಾಗಿ ಮಾತನಾಡಿದ ಕ್ರಿಸ್ ಗೇಲ್ ಅವರು ಹೇಳಿದ್ದು, ನೋಡಿ, ಈ ಒಂದು ಆವೃತ್ತಿಯಲ್ಲಿ ಮತ್ತೆ RCB ತಂಡವು ವರ್ಸ್ಟ್ ದಾಖಲೆ ಬರೆಯಿತು. ಹೌದು, ನಿನ್ನೆಯ ಪಂದ್ಯದಲ್ಲಿ ಟಿಮ್ ಡೇವಿಡ್ ಅವರು 50 ರನ್ಸ್ಗಳನ್ನು ಕಲೆ ಹಾಕದಿದ್ದರೆ RCB ತಂಡವು ಮತ್ತೆ 50 ರನ್ಸ್ ಒಳಗಾಗಿ ಆಲ್ಔಟ್ ಆಗುತ್ತಿತ್ತು. ಹೌದು, ಇದನ್ನೆಲ್ಲ RCB ತಂಡದ ಮ್ಯಾನೇಜ್ಮೆಂಟ್ ಸರಿಯಾಗಿ ನೋಡಿಕೊಳ್ಳಬೇಕು ಮತ್ತು ಮುಂದಿನ ಪಂದ್ಯಗಳಲ್ಲಿ ಉತ್ತಮವಾಗಿ ಕಂಬ್ಯಾಕ್ ಮಾಡದಿದ್ದರೆ ನಾನು ಹೇಳುತ್ತಿದ್ದೇನೆ, ನೀವು ಈ ಒಂದು ಟೂರ್ನಿಯಿಂದ ಹೊರಬೀಳುತ್ತೀರಿ ಎಂದು ಕ್ರಿಸ್ ಗೇಲ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ RCB ತಂಡದ ಕಳಪೆ ಬ್ಯಾಟಿಂಗ್ ನೋಡಿ ಪ್ರಮುಖ ದಿಗ್ಗಜರು ಹೇಳಿದ್ದು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಸಂಪೂರ್ಣ ಅಪ್ಡೇಟ್ಸ್. Thanks for watching.